Oggarane channel ನೋಡುತ್ತಿರುವ ನಿಮ್ಮೆಲ್ಲರಿಗೂ ರಶ್ಮಿ ಮಾಡುವ ನಮಸ್ಕಾರಗಳು. ಇವತ್ತಿನ ವಿಡಿಯೋದಲ್ಲಿ ಒಂದ್ ಸ್ವೀಟ್ ರೆಸಿಪಿ ಮಾಡಿ ತೋರ್ಸಾದೇನಿ. ಗೋಧಿ ಹಿಟ್ಟಿನಲ್ಲಿ ರುಚಿಯಾದ ಗಾರಿಗೆ ಮಾಡ್ಕೋಬಹುದು ನಾವ. ಇದನ್ನ ತುಂಬಾ ಬೇಗನೆ ಮತ್ತು ಸುಲಭವಾಗಿ ಯಾರ್ ಬೇಕಾದ್ರೂ ಬಿ ಮಾಡ್ಕೋಬಹುದು. ಹೇಗ್ ಮಾಡ್ಕೊಳ್ಳೋದಂತ ನೋಡೋಣ. ಗಾರಿಗೆ ಮಾಡಾಕ ನಾ ಇಲ್ಲಿ ಒಂದ್ ಲೋಟ ಗೋಧಿ ಹಿಟ್ಟು ತಗೊಂಡೇನು. ಅದ ಸೇಮ್ ಲೋಟಲ್ಲಿ ಒಂದ್ ಲೋಟ ನೀರ, ಒಂದ್ ಲೋಟ ಬೆಲ್ಲ, ಒಂದ್ ಸ್ವಲ್ಪ ತಟ್ಕೊಳಕ ಕಸಕಸಿ ಬೇಕು. ನೀವು ಸ್ವೀಟ್ ಒಂದ್ ಸ್ವಲ್ಪ ಕಡಿಮೆ ಬೇಕಂದ್ರ ಅರ್ಧ ಲೋಟ ಬೆಲ್ಲ ಬಿ ಹಾಕಿ ಮಾಡ್ಕೋಬಹುದು. ಬೆಲ್ಲ ನಾನು ಜಜ್ಜಿ ತಗೊಂಡನು, ಇಲ್ಲಂದ್ರ ಲಘು ಕರಗುದಿಲ್ಲದ. ಜಜ್ಜಿ ಹಾಕೊಂಡಿದ್ದೀರಂದ್ರ ಲಘು ಕರಗ್ತೈತಿ. ಬೆಲ್ಲ ತಕೊಂಡೇನ್ ನಾನು. ಇವ್ ನೀರ ಇದ್ರಾಗ ಮಿಕ್ಸ್ ಮಾಡ್ತೇನು. ಇದ್ ಬೆಲ್ಲ ಕರಗುವರೆಗೆ ಕಾಸ್ಕೋಬೇಕು ನಾವ. ಬೆಲ್ಲ ಜಜ್ಜಿ ಹಾಕೋದ್ರಿಂದ ಬೇಗನೆ ಕರಗ್ತೈತಿ. ಇದನ್ನೇನ್ ಪಾಕ ಅದು ಮಾಡ್ಕೊಳ್ಳೋದ್ ಬೇಡ. ಗೋಧಿ ಹಿಟ್ಟಿನ ಗಾರ್ಗಿನ ತುಂಬಾ ಬೇಗನೆ ಮಾಡ್ಕೋಬಹುದು ಮತ್ ಇದನ್ನ ಮಾಡ್ಕೊಳ್ಳೋದು ಸುಲಭ ಐತಿ. ಇದ್ ನೋಡ್ರಿ, ಬೆಲ್ಲ ಎಲ್ಲಾ ಕರಿಗೈತಿ. ಇದನ್ನ ನಾವೀಗ ಸೋಸ್ಕೊಳ್ಳೋನು. ಬೆಲ್ಲದಾಗ ಕಸರ ಅದು ಇರ್ತೈತ್ಲ, ಸೋಸಿ ಹಾಕೊಳ್ಳೋನು. ನಾ ಹಿಟ್ಟ ಈ ಕಡೆದಾಗ ಕುದ್ಸಕಿದನು, ಇದ್ರಾಗ ಸೋಸ್ಕೋತೇನು. ಏನಾರ ಕಸರ್ ಇತ್ತಂದ್ರ ಬರ್ತೈತಿ ಇದ್ರಾಗ. ಈಗ ಇದನ್ನ ಕುದಿಯಾಕ ಇಡುನು. ಈಗ ಇದ ಕುದಿ ಬರ್ಬೇಕು. ಕುದಿ ಬರೋತನ ಕುದಿಸ್ಕೋಬೇಕು ನಾವ. ಪಾಕ ಅದು ಏನ್ ಮಾಡ್ಕೊಳ್ಳೋದ್ ಬೇಡ. ಇಲ್ಲಿ ನೋಡ್ರಿ, ಇದು ಕುದಿಯಾದೈತಿ. ಈಗ ಇಲ್ಲ ಒಂದ್ ಚುಟಿಕೆ ಆಗುವಷ್ಟ ಉಪ್ಪು ಮಿಕ್ಸ್ ಮಾಡದೇನು. ಯಾವ್ದು ಸ್ವೀಟ್ ಮಾಡ್ಬೇಕಾದ್ರ ಉಪ್ಪು ಹಾಕ್ ಒಂದ್ ಸ್ವಲ್ಪ ಹಾಕೋರಿ, ಟೇಸ್ಟ್ ಬರ್ತೈತಿ ಅದ್ರದ. ಈಗ ಈ ಗೋಧಿ ಹಿಟ್ಟು ಹಾಕಿ ಮಿಕ್ಸ್ ಮಾಡ್ಕೋಬೇಕು ನಾವ. ಗಂಟ ಆಗ್ಬಾರ್ದು, ಆ ತರ ಹಾಕಿ ತಿರ್ಗಾಡ್ಕೋಬೇಕು. ಈ ತರ ಮಾಡ್ಕೋಬೇಕಿದನ್ನ. ಇದಾಗೈತಿ. ಈಗ ಗ್ಯಾಸ್ ಬಂದ್ ಮಾಡ್ತೇನೆ ನಾನು. ಇದು ಆರ್ಬೇಕು. ಆರಿದ ಬಳಿಕ ನಾವು ತಟ್ಕೊಳ್ಳೋನು. ಇದು ಆರ್ಲಿ. ಇದ್ ನೋಡ್ರಿ, ಹಿಟ್ಟ ಆರೇತಿ. ಇದನ್ನ ನಾನು ಒಂದ್ ಪ್ಲೇಟ್ನ್ಯಾಗ ತೆಗೆದು ಇಟ್ಕೊಂಡೇನು. ಕೈಗೆ ಒಂದ್ ಸ್ವಲ್ಪ ಎಣ್ಣೆ ಹಚ್ಚಿ ಒಂದ್ ಸ್ವಲ್ಪ ನಾದ್ಕೋಬೇಕು ಇದನ್ನ.
ಈ ಗಾರಿಗೆದಾಗ ನೀವು ನೀರ ಕರೆಕ್ಟಾಗಿ ಹಾಕೋಬೇಕು. ನೀರ್ ಹೆಚ್ಚ ಹಾಕೊಂಡ್ರ ಹಿಟ್ಟ ತೆಳುವಾಗ್ತೈತಿ, ಆಗ ನಮಗ ಮಾಡ್ಕೊಳಕ್ ಬರುದಿಲ್ಲ. ಈಗ ನಾವು ಉಳ್ಳಿ ಮಾಡ್ಕೊಳ್ಳೋಣ. ನಿಮ್ಗ ಎಷ್ಟ್ ದೊಡ್ಡ ಬೇಕ್ ನೋಡಿ ಅಷ್ಟ್ ದೊಡ್ಡ ದೊಡ್ಡ ಮಾಡ್ಕೋಬಹುದು. ಇದನ್ನ ನಾವು ತುಂಬಾ ಬೇಗನೆ ಮಾಡ್ಕೋಬಹುದು ಮತ್ತ ಅಗ್ದಿ ಸುಲಭವಾಗಿ ಬಿ ಮಾಡ್ಕೋಬಹುದು. ಈಗ ತಟ್ಕೊಳ್ಳೋಣ ನಾವ. ತಟ್ಕೊಳಕ್ ನೀವು ಬೇಕಾದ್ರ ಹಾಗೆ ಕೈಲಿ ಬಿ ತಟ್ಕೋಬಹುದು. ಒಂದ್ ಸ್ವಲ್ಪ ಎಣ್ಣೆ ಹಚ್ಚಿ ಈ ತರ ಮಾಡ್ಕೋಬಹುದು. ನೋಡ್ರಿ ಏನ್ ಮಸ್ತಾಗಿ ಬರದಾವು. ಇಲ್ಲಂದ್ರ ಈ ತರ ಒಂದ್ ಕವರ್ ತಗೋಬಹುದು ಪ್ಲಾಸ್ಟಿಕ್ದ. ಇದ್ ಆಯಿಲ್ ಎಲ್ಲ ತರ್ತೇವಲ್ಲ ನಾವ, ಆ ತರ ಕವರ್ ತಗೊಂಡ ಒಂದ್ ಸ್ವಲ್ಪ ಅದಕ್ಕ ಎಣ್ಣೆ ಹಚ್ಚ್ರಿ. ಮೊದಲ ಎಣ್ಣೆ ಹಚ್ಚಿ ಇದ್ ಉಳ್ಳಿ ಮಾಡ್ಕೊಂಡೇವಲ್ಲ, ಇದನ್ನ ಇಟ್ಕೊಂಡ ಇದ್ರ ಮ್ಯಾಗ ಒಂದ್ ಸ್ವಲ್ಪ ಗಸಗಸೆ ಹಚ್ಕೊಳ್ಳೋಣ ನಾವ. ಈ ಕವರ ಇದ್ರ ಮ್ಯಾಗ ಇಟ್ಕೊಂಡ ಈ ತರ ಬಿ ಮಾಡ್ಕೋಬಹುದು. ಈ ತರ ಮಾಡ್ಕೋದ್ರಿಂದ ಬೇಗನೆ ಬಿ ಆಗ್ತೈತಿ. ಕೈಲೇ ತಟ್ಟಕ್ ಯಾರಿಗ್ ಬರುದಿಲ್ಲ ಅವ್ರ ಈ ತರ ಬಿ ಮಾಡ್ಕೋಬಹುದು. ಈಗ ಎಣ್ಣೆ ಕಾಯಕ್ ಇಟ್ಟಿದ್ದೇನೆ ನಾನು, ಫ್ರೈ ಮಾಡ್ಕೊಳ್ಳೋಣ. ಎಣ್ಣೆ ಕಾಯಕ್ ಇಟ್ಟಿದ್ದೇನೆ ನಾನು, ಎಣ್ಣೆ ಕಾದೈತಿ. ಈಗ ಗಾರ್ಗಿ ತಟ್ಕೊಂಡೇವಲ್ಲ, ಇವತ್ನ ಒಂದೊಂದಾಗಿ ಬಿಡೋನು. ಒಂದ್ರ ಮ್ಯಾಗ ಒಂದ್ ಹಾಕೊಳಕ್ ಹೋಗ್ಬ್ಯಾಡ್ರಿ. ನೋಡ್ರಿ, ಈ ತರ ಆದ ಬಳಿಕ ಇವತ್ತನ್ನ ತೀರ್ಸ್ಕೋಬೇಕು. ಸಣ್ಣ ಉರಿಯಲ್ಲಿಟ್ಟ ಫ್ರೈ ಮಾಡ್ಕೋರಿ. ಆಗಿದಾವು, ತಕ್ಕೋತೇನು. ಈ ಗಾರಿಗೆ ನಾವು ಒಂದ್ ಇಪ್ಪತ್ ನಿಮಿಷದಾಗ ಮಾಡ್ಕೋಬಹುದು. ಎಲ್ಲಾ ಗಾರಿಗಿನೂ ಇದೇ ತರ ಮಾಡ್ಕೋತೇನೆ ನಾನ. ನೋಡ್ರಿ, ಎಲ್ಲಾ ಗಾರಿಗೆ ನಾನ ಮಾಡಿದೆನು. ಇಷ್ಟಾಗಿದಾವ ಇವ. ಎಷ್ಟ್ ಮಸ್ತ್ ಆಗಿ ಬಂದವು, ಅಗ್ದಿ ಕ್ರಿಸ್ಪಿ ಆಗಿ ಬಂದಾವ ಗಾರಿಗ. ನೋಡ್ರಿ, ಒಂದ್ ಮುರಿದ್ ತೋರ್ಸ್ತಾನ ನಾನ್ ನಿಮಗ ಎಷ್ಟ್ ಕ್ರಿಸ್ಪಿ ಆಗಿ ಬಂದಾವು, ಅಗ್ದಿ ಮಸ್ತ್ ಆಗಿ ಬಂದಾವ ಗಾರಿಗೆ. ನೋಡಿದ್ರಲ್ಲ ಗೋಧಿ ಹಿಟ್ಟಿನ ಗಾರಿಗೆ ಎಷ್ಟ್ ಸುಲಭವಾಗಿ ಮಾಡ್ಕೋಬಹುದಂತ. ನನ್ ವಿಡಿಯೋ ಏನಾದ್ರೂ ನಿಮಗ್ ಚಲೋ ಅನಿಸ್ತಂದ್ರ ಒಂದ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ನಮ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನನ್ ವಿಡಿಯೋ ನೋಡಿದಕ್ಕ ಧನ್ಯವಾದಗಳು.